ಪತ್ರಿಕಾಗೋಷ್ಠಿಯನ್ನು ನಾನು
ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್.
ಹಾಗೂ ನಮ್ಮ ಕೆಪಿಸಿಸಿ ಡಾಕ್ಟರ್ ಸೆಲ್ಲಿನ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ರವಿ ಬಿರಾದರ್ ಅವರು, ಕಾಂಗ್ರೆಸ್ ಯುವ ನಾಯಕರಾದ ಫಯಾಜ್ ಕಲಾದಿಗಳು ನಡೆಸಿಕೊಡ್ತಾರೆ. ಇಂದಿನ ಪತ್ರಿಕಾಗೋಷ್ಠಿಯ ಮೊದಲನೇ ವಿಷಯ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ಪ್ಲಾಟ್ಗಳನ್ನು ಅಲಾಟ್ ಮಾಡಿದ್ರ ಬಗ್ಗೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಮೂಡಾ ವತಿಯಿಂದ ಪ್ಲಾಟ್ ತಗೊಂಡಿದ್ದು ಒಂದು ಕುಡುತುಗಳು ವ್ಯವಹಾರ. ಏನಂದ್ರೆ ಲ್ಯಾಂಡ್ ಅವ್ರು ಕೊಟ್ಟಿದ್ದಾರೆ, ಮೂಡಾದವರು ಅವ್ರಿಗೆ ಪ್ಲಾಟ್ ಕೊಟ್ಟಿದ್ದಾರೆ. ಅದು ಯಾವುದೇ ಹಗರಣ ಅಲ್ಲ ಮತ್ತು ಪುಕ್ಕಟ್ಟು ತಗೊಂಡಿಲ್ಲ, ಭೂಮಿಯ ಬದಲಿಗೆ ಪ್ಲಾಟ್ ಕೊಟ್ಟಿದ್ದಾರೆ ಅವರು. ಅದು ತೊಂಬತ್ತೆರಡರಿಂದ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ಅದು ದೇವನೂರು ಬಡಾವಣೆ ಹೆಸರಿನ ಮೇಲೆ ಅಲ್ಲಿ ಬಡಾವಣೆ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಒಬ್ರು ಶ್ರೀನಿಂಗ್ ಅವರ ಹೆಸರಿನ ಒಡೆತನದ ಜಮೀನು, ಅದು ಮೂರು ಎಕರೆ ಹದಿನಾರು ಗುಂಟೆ. ಅದು ಸರ್ಕಾರದ ಅಧಿಸೂಚನೆ ತೊಂಬತ್ತೆಂಟರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಅದಕ್ಕೆ ಕೈ ಬಿಟ್ಟಿರ್ತಾರೆ ಬಡಾವಣೆಯಲ್ಲಿ. ಆ ನಂತರ ಎರಡ್ ಸಾವಿರದ ಮೂರರಲ್ಲಿ ಮೈಸೂರು ವಿಶೇಷ ಭೂ ಸ್ವಾಧೀನಾಧಿಕಾರಿಗಳು ಮೂಲ ಖಾತೆದಾರ ಹೆಸರಿಗೆ ಕೈ ಬಿಟ್ಟು ವಾಪಸ್ ಕೊಡ್ತಾರೆ. ಶ್ರೀನಿಂಗ ಅವರಿಂದ ಮಲ್ಲಿಕಾರ್ಜುನ್ ಅವರು ಮೂರು ಎಕರೆ ಹದಿನಾರು ಗುಂಟೆ ಭೂಮಿಯನ್ನ ಖರೀದಿ ತಗೋತಾರೆ. ಅವರು ಮಲ್ಲಿಕಾರ್ಜುನ್ ಅವರು ಈ ಭೂಮಿ ಕೃಷಿ ಬದಲಿಗೆ ಪಶು ಅಲ್ಲಿ ಅದೇನಿರ್ತದೆ ಲೇಔಟ್ದಲ್ಲಿ ಪ್ರಾಜೆಕ್ಟ್ದಲ್ಲಿ ಪ್ಲಾನ್ ನಲ್ಲಿ ಕೃಷಿ ಭೂಮಿ ಅಂತ ಇರ್ತದ, ಅದನ್ನ ವಸತಿ ಉದ್ದೇಶಕ್ಕೆ ಬದಲಾಯಿಸಲು ಅರ್ಜಿ ಕೊಡ್ತಾರೆ ಅವರು.
ಆಮೇಲೆ ಮಲ್ಲಿಕಾರ್ಜುನನವರು, ಮಲ್ಲಿಕಾರ್ಜುನ್ ಅಂದ್ರೆ ಯಾರಂತ ಹೇಳಿದ್ರೆ ಮಾನ್ಯ ಸಿದ್ದರಾಮಯ್ಯನವರ ಹೆಂಡತಿಯ ಸಹೋದರ. ಅವರು ಆ ಜಮೀನನ್ನ ತಮ್ಮ ಸಹೋದರಿಗೆ ಶ್ರೀಮತಿ ಪಾರ್ವತಿಯವರು, ಧರ್ಮ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರು, ಅವರಿಗೆ ದಾನ ರೂಪದಲ್ಲಿ ಅಥವಾ ಕಾಣಿಕೆ ರೂಪದಲ್ಲಿ, ಅದಕ್ಕೆ ಆಕ್ಚುಲಿ ದಾನ ಅನ್ನಬಾರದು, ಕಾಣಿಕೆ ರೂಪದಲ್ಲಿ ಕೊಡ್ತಾರೆ ಅವರು. ಯಾಕಂದ್ರೆ ಸಹೋದರಿಗೆ ಮತ್ತು ಮನೆಯವರಿಗೆ ಸಂಬಂಧಿಕರಿಗೆ ಕೊಡೋದು ದಾನ ಅಂತ ಬರುದಿಲ್ಲ ಅಲ್ಲಿ. ಇದು ಪತ್ರಿಕೆಗಳಲ್ಲಿ ದಾನ ಅಂತ ಬರ್ತಾ ಇದೆ, ಅದು ಕಾಣಿಕೆ ರೂಪದಲ್ಲಿ ಕೊಡ್ತಾರ ಅವರು. ಮೂವತ್ತೊಂಬತ್ತು ಸಾವಿರ ಕೋಟಿ ಹಣ ಮೀಸಲಾಗಿಟ್ಟಿದ್ದಾರೆ ಅದಕ್ಕೆ ಕರ್ನಾಟಕ ಸರ್ಕಾರದವರು. ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಾಗ ಒಂದು ಕಾನೂನು ಮಾಡಿದೆ, ಪರಿಶಿಷ್ಟ ವರ್ಗದ ಜನರ ಮೀಸಲಾತಿ ಹಣವನ್ನ ಬಳಸದೇನೆ ಅದು ಉಳಿದ್ರ ಯಾವ ಅಧಿಕಾರಿಗಳು ಬಳಸಲಾರದೆ ಉಳಿಸಿರ್ತಾರ ಆ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು ಅಂತ ಒಂದು ಕಾನೂನು ಮಾಡಿದ್ರು. ಇದು ಯಾರಾದ್ರೂ ಮಾಡಿದ್ರ? ಪರಿಶಿಷ್ಟರ ಬಗ್ಗೆ ಕಾಳಜಿ ಯಾರಿಗಿತ್ತು? ಸಿದ್ದರಾಮಯ್ಯನವ್ರಿಗಿತ್ತು, ಮಹದೇವಪ್ಪನವ್ರಿಗಿತ್ತು. ಅವರು ಅದನ್ನು ಮಾಡಿ ತೋರಿಸಿದ್ರು. ನಂತರ ಕೇವಲ ಹನ್ನೆರಡು ಸಾವಿರ ಇದ್ದಂತ ಬಜೆಟ್ ಅನ್ನ, ಹಣವನ್ನ ಮೂವತ್ತೊಂಬತ್ತು ಸಾವಿರ ಕೋಟಿ ಈ ಸಲ ಇಟ್ಟಿದ್ದಾರೆ ಬಜೆಟ್ದಲ್ಲಿ. ಗ್ಯಾರಂಟಿ ಯೋಜನೆಗಳಿಗಾಗಿ ಏನ್ ಜನ ಇದ್ದಾರೆ ಗ್ಯಾರಂಟಿಗಳು, ಅದರಲ್ಲಿಯೂ ಪರಿಶಿಷ್ಟ ವರ್ಗದವರಿದ್ದಾರೆ, ದಲಿತರಿದ್ದಾರೆ, ಅವ್ರಿಗೇನು ಮೂವತ್ತೊಂಬತ್ತು ಸಾವಿರ ಕೋಟಿ ಇಟ್ಟಿದ್ದಾರೆ. ಆ ಇಪ್ಪತ್ನಾಲ್ಕು ಪರ್ಸೆಂಟ್ ಸರಿ ಹೊಂದಂಗ ದುಡ್ಡು ಈ ಯೋಜನೆಗೆ ಬಳಸಿದ್ರೆ ಏನ್ ತಪ್ಪಿಲ್ಲ. ಅದೇ ವರ್ಗದ ಜನರಿಗಾಗಿ ಯೋಜನೆ ಇದಾವ, ಅದಕ್ಕಾಗಿ ಅವರು ದುಡ್ಡು ಬಳಸ್ಕೊಂಡಿರ್ತಾರೆ ಹೊರತಾಗಿ ಯಾವುದೇ ಪರಿಶಿಷ್ಟರಿಗೆ ಸಹಾಯ ಮಾಡಬಾರ್ದು, ಎಲ್ಲ ಮುಂದುವರೆದವ್ರಿಗೆ ಮುಂದುವರೆದವ್ರಿಗೆ ಸಹಾಯ ಮಾಡಬೇಕು ಅಂತೇನಿಲ್ಲ. ಮುಂದುವರೆದವ್ರಿಗೆ ಸಲಹೆ ಸಹಾಯ ಮಾಡ್ಲಿಕ್ಕೆ ಪರಿಶಿಷ್ಟರ ದುಡ್ಡು ಬಳಸಿಲ್ಲ. ಆ ಪಂಚ ಗ್ಯಾರಂಟಿ ಏನಿದ್ದು ಆ ಪಂಚ ಗ್ಯಾರಂಟಿ ಸಲುವಾಗಿ ಈ ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನು ಮೀಸಲಾಗಿಟ್ಟಿದ್ರು. ಅದರೊಳಗಿಂದ ಕೆಲವು ಭಾಗ ಅವರು ಉಪಯೋಗಿಸಿಕೊಂಡಿದ್ದಾರೆ. ಅದಕ್ಕೆ ಅದರ ಸಲುವಾಗಿ ಇವತ್ತು ಕೇಂದ್ರ ಸರ್ಕಾರದ ಪರಿಶಿಷ್ಟ ವರ್ಗ ಕಲ್ಯಾಣದ ಆಯೋಗ ನೋಟಿಸ್ ಕೊಟ್ಟಿದೆ. ನೀವು ಎಷ್ಟು ರಾಜ್ಯದ ಜನರಿಗೆ ನೋಟಿಸ್ ಕೊಟ್ಟಿದ್ದೀರಿ, ಎಷ್ಟು ರಾಜ್ಯ ಸರ್ಕಾರಗಳಿಗೆ ನೋಟಿಸ್ ಕೊಟ್ಟಿದ್ದೀರಿ? ಎಂತ ಇವೆಲ್ಲ ಅಪಹಾಸ್ಯದ ಮಾತುಗಳು ಮತ್ತು ದುರುದ್ದೇಶಪೂರಿತ ಒಂದು ಸರ್ ಒಂದು ಒಳ್ಳೆ ಸರ್ಕಾರಕ್ಕೆ ಕಿರಿಕಿರಿ ಕೊಡ್ಬೇಕನ್ನಂತ ಒಂದು ಬಿಜೆಪಿ ಸರ್ಕಾರದ ಒಂದು ಧ್ಯೇಯ ಧೋರಣೆ ಪ್ರಕಾರ ಇವತ್ತು ನೋಟಿಸ್ ಕೊಡ್ತಾ ಇದ್ದೀರಿ. ಇದೆಲ್ಲ ಏನ್ ತೋರಿಸಂತ ಕೇಳಿದ್ರೆ, ಒಬ್ಬ ಸಮರ್ಥ ಮುಖ್ಯಮಂತ್ರಿ, ಅವನು ಹಿಂದುಳಿದ ವರ್ಗದಿಂದ ಬಂದವ, ಅವ ಈ ರಾಜ್ಯ ಆಳೋದು ಬಹಳ ತ್ರಾಸ ಆಗ್ತಾ ಇದೆ ಎಲ್ಲರಿಗೂ ಅವ್ರಿಗೆ. ಅದಕ್ಕೆ ಅವರು ಬಿಜೆಪಿ ಅವರು ಇವತ್ತ ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ವಿರೋಧಿ ಪಕ್ಷದ ಬಿಜೆಪಿ, ಅದಕ್ಕಾಗಿ ಅವರು ಇವತ್ತ ಇಷ್ಟೆಲ್ಲ ಹೋರಾಟ ಮಾಡೋದಾಗ್ಲಿ, ಇನ್ನೊಂದು ಮಾಡೋದಾಗ್ಲಿ, ಟೀಕೆ ಟಿಪ್ಪಣಿಗಳು ಮಾಡೋದಾಗ್ಲಿ ಅವ್ರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಮುಂದಿನ ವಿಷಯ ನಮ್ಮ ಡಾಕ್ಟರ್ ರವಿ ಬಿರಾದಾರ್ ಅವರು.
ಹೇಳಿದಾರೆ. ಇವರು ಎರಡ್ ಸಾವಿರ ಐದ್ನೂರು ಕೋಟಿ ರೂಪಾಯಿಗೆ C M fund, C M seat ಐತೆ ಅಂತೇಳಿ ಬಿಜೆಪಿ ಅವರು ಹೇಳಿದ್ರು. ಇಲ್ಲೇ ನಗರ ಶಾಸಕರು ಹೇಳಿದ್ರು ಎರಡ್ ಸಾವಿರ ಐದ್ನೂರು ಕೋಟಿ. ಅವಾಗ ಈ ಯಡಿಯೂರಪ್ಪನವರು ಸಿ ಎಂ ಆಗಿದ್ರು, ಅವ್ರು ಯಾರನ್ನ ಗುರಿ ಮಾಡಿ ಹೇಳಿದ್ರು ಗೊತ್ತೈತಿ. ಮತ್ತ ಯಡಿಯೂರಪ್ಪನವ್ರ ಮನೆಯೊಳಗೆ ವಿಜಯೇಂದ್ರ ಅವರು ನೋಟ ಎಣಸ್ಲಿಕ್ಕೆ ಎಣಸ್ಲಿಕ್ಕೆ ಮಷಿನ್ ಇಟ್ಟಾರ ಅಂತ ಹೇಳಿದ್ರು. ಅವಾಗ ಈ ಕೇಂದ್ರ ಸರ್ಕಾರ, ಮೋದಿಯವ್ರ ಸರ್ಕಾರ ಯಾವುದೇ ಒಂದು ಇಡಿ ಆಗಲಿ, ಸಿ ಬಿ I ಆಗಲಿ ಅವ್ರ ಮನೆಗೆ ಕಳಿಸ್ಲಿಲ್ಲ, ಯಡಿಯೂರಪ್ಪನ ಮನೆಗೆ ಕಳಿಸ್ಲಿಲ್ಲ, ಇವ್ರ ಮನೆಗೂ ಕಳಿಸ್ಲಿಲ್ಲ, ಹೇಳ್ದವ್ರ ಮನೆಗೆ ಕಳಿಸ್ಲಿಲ್ಲ, ಅವ್ರ ಮನೆಗೂ ಕಳಿಸ್ಲಿಲ್ಲ, ಮತ್ತೆ ಅವ್ರ ಮ್ಯಾಗ ಏನೋ ಕ್ರಮನೂ ಕೈಗೊಳ್ಳಿಲ್ಲ. ಅದರ ಅರ್ಥ ಇವರು ಭ್ರಷ್ಟಾಚಾರ, ಬಿಜೆಪಿ ಅಂದ್ರೆ ಭ್ರಷ್ಟಾಚಾರ ಸಿನಾನಿಮಸ್ ಅಂದ್ರೆ ಬಿಜೆಪಿ ಅಂದ್ರನೇ ಭ್ರಷ್ಟಾಚಾರ. ಅವರಂತ ಭ್ರಷ್ಟಾಚಾರ ಮಾಡಿದವ್ರು ಇವು ಈ ಜಗತ್ತಿನಾಗೆ ಸಿಗಂಗಿಲ್ಲ. ಇವತ್ತು ಮೊನ್ನೆ ನಡೆದಿರ್ತಕ್ಕಂತ ಒಂದು ಎಲೆಕ್ಟ್ರಲ್ ಬಾಂಡ್ ಹಗರಣ, ಈ ನಿರ್ಮಲಾ ಸೀತಾರಾಮನ್ ಅರ್ಥ ಏನು ಅರ್ಥ ಮಂತ್ರಿ ಇದ್ದಾರೆ, ಅವ್ರ ಗಂಡ ಹೇಳ್ತಾನೆ ಪರಕಾಲ ಪ್ರಭಾಕರ್ ಅವರು, ಇಡೀ ವಿಶ್ವದಲ್ಲೇ ದೊಡ್ಡ ಹಗರಣ ಇದು ಎಲೆಕ್ಟ್ರಲ್ ಬಾಂಡ್ ಹಗರಣ ಅಂತ. ಹಂಗಾಗಿ ಇವ್ರು ಮಾಡಿರ್ತಕ್ಕಂತ ಎಲ್ಲ ಕೆಲಸಗಳಿಗೆ ಎಲ್ಲ ಡೂಪ್ಲಿಕೇಟ್ ಕೆಲಸಗಳಾಗಿದಾವ. ಸಾಕಷ್ಟು ಹಣ ಖರ್ಚು ಮಾಡಿ ಇವ್ ರೋಡ್ಗಳು ಎಲ್ಲಿ ಬೇಕಲ್ಲಿ ಬಿರುಕು ಬಿಡಕತ್ತಾವ. ಇಲ್ಲೆಲ್ಲ ರಾಮ ಮಂದಿರ ಸೋರಾಗತ್ತಿದೆ, ಇದ್ಯಾವುದು ಟರ್ಮಿನಲ್ ಏರ್ಪೋರ್ಟ್ ಸೋರಾಗತ್ತಿದೆ. ಎಲ್ಲಾ ಕಡೆ ಇವ್ರು ಏನೆಲ್ಲ ಭ್ರಷ್ಟಾಚಾರದಿಂದ ಒಂದು ಕಾಮಗಾರಿಗಳನ್ನ ನಡೆಸದೇ ಕೂಡ ಅವರು ಕೆಲಸವನ್ನ ಒಟ್ಟ ಹಣ ಎತ್ತಿ ಹಾಕುವಂತ ಕೆಲಸವನ್ನ ಬಿಜೆಪಿಗವರು ಮಾಡಿದ್ದಾರೆ ಹೊರತಾಗಿ ಕಾಂಗ್ರೆಸ್ನವರು ಯಾವತ್ತೂ ಮಾಡಿಲ್ಲ. ಉಳಿದಂತೆ ಏನಪ್ಪಾ ಅಂತಂದ್ರೆ ಇನ್ನೊಂದು ವಿಷಯ ಏನಾಗಿದೆ ಅಂತಂದ್ರೆ, ಸಿದ್ದರಾಮಯ್ಯನವರು ಬಹಳ ಒಂದು ಕಡು ಬಡತನದಿಂದ ಬಂದಿರತಕ್ಕಂಥವ್ರು. ನಿಮಗೆ ಗೊತ್ತೈತೆ ಎಲ್ಲ, ಒಂದು ಸಣ್ಣ ಹಳ್ಳಿ ಸಿದ್ದರಾಮಯ್ಯನ ಹುಂಡಿ, ಒಬ್ಬ ಕುರಿ ಕಾಯುವವರ ಮನೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅವತ್ತು ಶಾನುಭೋಗರು ಹೇಳಿದ್ರಂತ, ಅವ್ರು ಹೇಳ್ತಿರ್ತಾರೆ, ಸ್ಟೋರಿ ಕೇಳಿರ್ಬೋದು ನೀವು. ಇವ್ರಿಗೆ ಯಾಕೆ ಕಲಿಸ್ತಾರೆ, ಇವ್ರಿಗೆ ಸಾಲಿ ಕಲಿಸಬೇಡ ಅಂತ ಹೇಳಿದ್ರಂತ. ಆದ್ರೆ ಅದನ್ನು ವಿರೋಧ ಮಾಡಿ ಅವರು ಸಿದ್ದರಾಮಯ್ಯನವರ ಅಪ್ಪನವರು ಅವ್ರಿಗೆ ಸಾಲಿ ಕಳಿಸ್ತಾರ, ಲಾಯರ್ ಮಾಡ್ತಾರ. ಸ್ವಂತ ಶಕ್ತಿಯಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯನವರು ಒಂದು ಹಿಂದುಳಿದ ವರ್ಗದಲ್ಲಿ ಹುಟ್ಟಿ ಬೆಳೆದು ಸ್ವಂತ ತನ್ನಿಂದ ತಾನೇ ಬಂದು ಅವರು ಮುಂದೆ ಮುಖ್ಯಮಂತ್ರಿ ಆದ್ರು. ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಸಮರ್ಥವಾಗಿ ಯಾವುದೇ ಒಂದು ಸಣ್ಣ ಕಳಂಕ ಇಲ್ಲದೆ ಮುಖ್ಯಮಂತ್ರಿ ಸ್ಥಾನವನ್ನ ಅವರು ರಾಜ್ಯವನ್ನು ಆಳಿದ್ರು. ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರು, ಇಲ್ಲಿ ಕೂಡ ಯಾವುದೇ ಕಳಂಕವಿಲ್ಲದೇನೆ ಅವರು ಒಂದು ರಾಜ್ಯವನ್ನು ಮುನ್ನಡೆಸ್ತಾ ಇದ್ದಾರೆ. ಆದ್ರೆ ಈ ಸಂಘ ಪರಿವಾರ ಬಿಜೆಪಿಯವರು ಏನಾದಾರೆ, ಈ ಹಿಂದುಳಿದ ವರ್ಗದವರು ಅಥವಾ ದಲಿತರು ಇಂಥವರೆಲ್ಲ ಮುಂದೆ ಬಂದು ಏನೋ ರಾಜ್ಯನ ಆಳೋದು ಅವ್ರಿಗೆ ಇಷ್ಟ ಇಲ್ಲ. ಅದು ಎರಡನೇ ಬಾರಿ ಸಮರ್ಥವಾಗಿ ಯಾರು ಮಾಡಿಲ್ಲ ಅಂತ ದಾಖಲೆ ಸುಮಾರು ಹದಿನೈದು ಬಜೆಟ್ಗಳನ್ನ ಮಂಡಿಸಿದ್ದಾರೆ. ಒಬ್ಬ ಒಬ್ಬ ಹಳ್ಳಿಯಲ್ಲಿ ಕುರಿ ಕಾಯುವಂತ ಮನುಷ್ಯ ಬಂದು ಇವತ್ತು ಇಂಥ ದೊಡ್ಡ ಸಾಧನೆ ಮಾಡ್ಯಾನಂದ್ರೆ ಈ ಬಿಜೆಪಿ ಅವರಿಗೆ, ಆರ್ ಎಸ್ ಎಸ್ ನವರಿಗೆ, ಮನು ಸಂಸ್ಕೃತಿ ಅವ್ರು ಇವ್ರು ಏನಿದ್ದಾರೆ ಇವ್ರಿಗೆ ಇದನ್ನ ಸಹಿಸ್ಕೊಳ್ಳಕ್ ಆಗ್ತಿಲ್ಲ. ಏನಾದ್ರೂ ಮಾಡಿ ಕಳಂಕ ತಂದು ಹಾಕಿ ಅವ್ರ ಮೇಲೆ ಕಳಂಕ ಹುಟ್ಟಿಸ್ಬೇಕಂತಕ್ಕಂಥ ಯೋಜನೆಗಳನ್ನ ಅವ್ರು ಹಾಕಿಕೊಂಡಿದ್ದಾರೆ. ಆದ್ರೆ ಮುಡಾ ಹಗರಣ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮುಡಾ ಹಗರಣ ಅಂತ ಏನ್ ಹೇಳ್ತಾ ಇದ್ದಾರೆ ಇವರು, ಆ ಪಾರ್ವತಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಜಮೀನೇ ಅದು. ಆ ಜಮೀನಿನ ಬದಲಾಗಿ ಸರ್ಕಾರ ಒಂದು ಅದೇನು ನಿಯಮದ ಪ್ರಕಾರ ಕೊಟ್ಟಿರ್ತಕ್ಕಂಥದ್ದು ಹೊರತಾಗಿ, ಹಂಗಂದ್ರೆ ಈ ಒಂದು ಷಡ್ಯಂತ್ರದಲ್ಲಿ, ರಾಜಕೀಯ ಷಡ್ಯಂತ್ರದಲ್ಲಿ ಬಿಜೆಪಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದನೇ ಪ್ಲಾನ್ ಮಾಡಿದೆಯಾ ಅಂತ ನಮಗೆ ಡೌಟ್ ಬರ್ತೈತೆ. ಈಗ ಅವರೇ ಅದು ಒಂದು ಸರ್ಕಾರದ ನಿಯಮದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂದರಾಗ ಆ ಪ್ಲಾಟ್ಗಳ ನಿವೇಶಗಳನ್ನು ಕೊಟ್ಟು ಈಗ ಬಂದು ಆರೋಪ ಮಾಡಿ ಒಂದು ಸಿದ್ದರಾಮಯ್ಯನವರ ಹೆಸರಿಗೆ ಕಳಂಕ ತರುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಒಂದು ಏನಪ್ಪಾ ಅಂದ್ರೆ ಬಿಜೆಪಿಯ ಒಂದು ರಾಜಕೀಯ ಷಡ್ಯಂತ್ರ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ.